ಇವರು ಪ್ರತಿದಿನ ಕೂಡ ಬೆಳಿಗ್ಗೆ ಮತ್ತು ಸಂಜೆ ಪುತ್ತೂರಿನ ಕೆಲವೊಂದು ಅಂಗಡಿಗಳಿಗೆ ಹೋಗ್ತಾರೆ. ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಚಾ ಮತ್ತು ಕಾಫಿ, ಅದರ ಜೊತೆಗೆ ತಿಂಡಿಯನ್ನ ಕೊಡ್ತಾರೆ.
ಬಿಸ್ಕುಟ್ ರೊಟ್ಟಿ, ಚಟ್ಟಂಬಡೆ, ಬಟ್ ಬಟಾಟಂಬಡೆ, ಸಂಜೀರ. ಬೆಳಿಗ್ಗೆ ಕೋಟೋಡು ನೀಲಂ ಬಿಲ್ಡಿಂಗ್ ಮತ್ತು ಧರ್ಮಸ್ಥಳ ಬಿಲ್ಡಿಂಗ್, ಕೋಟೋಡು.
ಹ್ಮ್ ಹ್ಮ್
ಸಂಜೆ ಕಾಮತ್ ಈ ಸೈಡ್ ಕಾಮತ್ ಬೇಕರಿ.
ಹ್ಮ್
ಒಂದು ಐವತ್ತು ತಿಂಡಿ, ಎಂಬತ್ತು ಚಾಯ ಒಟ್ಟು ಒಟ್ಟು ಸೇರಿಸಿ.
ನಮಸ್ಕಾರ ವೀಕ್ಷಕರೇ, ಫುಡ್ ಕಾರ್ನರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಚಹಾ ಇದು ಒಂದು ರೀತಿ ಮನಸ್ಸಿಗೆ ಉಲ್ಲಾಸವನ್ನು ಕೊಡುವಂಥ ಮೆಡಿಸಿನ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ವರ್ಕಲ್ಲಿರುವಾಗ ಆಫೀಸಲ್ಲಿ ಕೂತ್ಕೊಂಡು ನಾವು ವರ್ಕ್ ಮಾಡ್ತಾ ಇರ್ತೀವಿ, ಆವಾಗ ಬಿಸಿ ಬಿಸಿ ಆಗಿರುವಂಥ ಚಹಾ ಕುಡಿಬೇಕು ಅಂತ ಅನಿಸುತ್ತೆ. ಆದರೆ ಹೊರಗಡೆ ಹೋಗಿ ಚಹಾ ಕುಡಿದು ಬರುವಷ್ಟು ಹೊತ್ತಿರೋದಿಲ್ಲ, ಟೈಮ್ ಇರೋದಿಲ್ಲ. ಹಾಗಾಗಿ ಆಫೀಸ್ಗೇನೆ ಟೀ ಚಹಾ ಬಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಕೆಲವೊಂದು ಸಲ ಏನಾಗುತ್ತೆ ಅಂತ ಹೇಳಿದರೆ ತುಂಬಾ ಬ್ಯುಸಿ ಆಗಿರ್ತೀವಿ, ವರ್ಕ್ ಅಂತೂ ತಲೆ ತಿಂತಾ ಇರುತ್ತೆ. ಈ ಹೊತ್ತಿನಲ್ಲಿ ಬಿಸಿ ಬಿಸಿ ಆಗಿರುವಂಥ ಟೀ ಕಾಫಿ ಬಂದರೆ ಖುಷಿ ಅನಿಸುತ್ತೆ, ಒಂಥರ ಉಲ್ಲಾಸ ಕೂಡ ಆಗುತ್ತೆ. ತುಂಬ ಜನರಿಗೆ ಚಹಾ ಕಾಫಿ ಕುಡಿಯೋದು ಅನಿವಾರ್ಯ ಆಗಿರುತ್ತೆ. ಆದರೆ ಜೀವನ ನಡೆಸೋದಕ್ಕಾಗಿಯೇ ಟೀ ಚಹಾವನ್ನು ಮಾರಾಟ ಮಾಡೋದು ಇನ್ನೂ ಕೆಲವರಿಗೆ ಅನಿವಾರ್ಯವಾಗಿರುತ್ತೆ. ನಮ್ಮ ಪುತ್ತೂರಿನಲ್ಲಿ ತುಂಬ ಜನ ಟೀಯನ್ನು ಸ್ಟಾಲ್ ಮಾಡಿಕೊಂಡು ಮಾರಾಟ ಮಾಡ್ತಾರೆ. ಆದರೆ ಆಫೀಸ್ಗಳಿಗೆ ಹೋಗಿ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಚಹಾ ಕಾಫಿಯನ್ನು ಕೊಡುವಂಥದ್ದು ತುಂಬ ಜನರಿಗೆ ಖುಷಿಯನ್ನು ಕೊಡುತ್ತೆ. ಅಂತಹ ವ್ಯಕ್ತಿಯೊಬ್ಬರು ನಮ್ಮ ಜೊತೆ ಇದ್ದಾರೆ. ಎಸ್, ಇವರ ಹೆಸರು ಜಯರಾಮ ಅಂತ. ಇವರು ಪ್ರತಿದಿನ ಕೂಡ ಬೆಳಿಗ್ಗೆ ಮತ್ತು ಸಂಜೆ ಪುತ್ತೂರಿನ ಕೆಲವೊಂದು ಅಂಗಡಿಗಳಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಚಹಾ ಮತ್ತು ಕಾಫಿ, ಅದರ ಜೊತೆಗೆ ತಿಂಡಿಯನ್ನು ಕೊಡ್ತಾರೆ. ಸಂಜೆ ಹೊತ್ತಿನಲ್ಲಿ ಕೂಡ ಬರ್ತಾರೆ, ಬೆಳಿಗ್ಗೆ ಕೂಡ ಬರ್ತಾರೆ. ಎಸ್, ಇವಾಗ ನಮ್ಮ ಜೊತೆ ಜಯರಾಮ್ ಅವರಿದ್ದಾರೆ, ಮಾತಾಡ್ಸೋಣ ಅವರನ್ನ. ಅವರಂದ್ರೆ ಶ್ರಮಜೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ, ಹಾಗಾಗಿ ಅವ್ರ ಜೊತೆ ಮಾತಾಡೋಣ. ನಮಸ್ತೆ ಸರ್, ಹೇಗಿದ್ದೀರಾ?
ಅಷ್ಟೆ.
ಹೇಗೆ ಚೆನ್ನಾಗಿದ್ದೀರಾ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಓಕೆ, ಇವಾಗ ಚಹಾ ಕಾಫಿಯನ್ನ ಸಂಜೆ ಮತ್ತು ಬೆಳಿಗ್ಗೆ ಮಾರಾಟ ಮಾಡ್ತಾ ಬರ್ತೀರಾ ಅಲ್ವಾ? ಎಷ್ಟು ಖುಷಿ ಇದೆ?
ಒಳ್ಳೆ ಒಳ್ಳೆ ಖುಷಿ ಆಗ್ತದೆ. ಒಳ್ಳೆ.
ಹಾ, ಎಲ್ಲಿಗೆಲ್ಲ ಹೋಗ್ತೀರಾ ನೀವು?
Court road court road line jewellery ಅಂಗಡಿ ಅಂಗಡಿ ಅಲ್ಲಿ ಹೋಗ್ತೇವೆ.
ಹ್ಮ್ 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 ಬೆಳಿಗ್ಗೆ ಎಲ್ಲಿಂದ ಎಲ್ಲಿವರೆಗೆ ಹೋಗ್ತೀರಾ?
ಬೆಳಿಗ್ಗೆ ಕೋರ್ಟ್ ರೋಡು ನೀಲಂ ಬಿಲ್ಡಿಂಗ್ ಮತ್ತು ಧರ್ಮಸ್ಥಳ ಬಿಲ್ಡಿಂಗ್, ಕೋರ್ಟ್ ರೋಡು ಅಷ್ಟು.
ಹ್ಮ್ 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 ಸಂಜೆ?
ಸಂಜೆ ಕಾಮತ್ ಈ ಸೈಡ್ ಕಾಮತ್ ಬೇಕರಿ ಸೈಡ್.
ಹ್ಮ್ ಹ್ಮ್ ಓಕೆ, ನಿಮ್ಮ ಹತ್ರ ಏನೆಲ್ಲ ಇರುತ್ತೆ ಅಂತ?
ಬಿಸ್ಕುಟ್ ರೊಟ್ಟಿ, ಚಟ್ಟಂಬಡೆ, ಬಟ್ ಬಟಾಟಂಬಡೆ, ಸಂಜೀರ ಎಲ್ಲ ಇರ್ತದೆ.
ಹ್ಮ್ ಓಕೆ, ಹೇಗಿದೆ ಜನರ ರೆಸ್ಪಾನ್ಸ್?
ಒಳ್ಳೆ.
ಒಳ್ಳೆ ರೀತಿ ಇದೆ. ಓಕೆ, ಎಷ್ಟು ವರ್ಷ ಆಯಿತು ನೀವು ಹೀಗೆ ಮಾರಾಟ ಮಾಡೋದಕ್ಕೆ?
ಹದಿನೈದು ವರ್ಷ.
ಹದಿನೈದು ವರ್ಷ ಆಯಿತು.
ಹದಿನೈದು ವರ್ಷ.
ಹದಿನೈದು ವರ್ಷಕ್ಕಿಂತ ಮುಂಚೆ, ಇವಾಗ ಟೀ ಕಾಫಿ ಮಾರಾಟ ಮಾಡೋದಕ್ಕಿಂತ ಮುಂಚೆ ಏನು ಮಾಡ್ಕೊಂಡಿದ್ರಿ?
ಕೂಲಿ ಕೆಲಸ ಕೂಲಿ ಕೆಲಸ ಹೋಗಿಕೊಂಡಿದ್ದೆ.
ಹ್ಮ್
ಮತ್ತು ಈ ಪುತ್ತೂರಿನಲ್ಲಿ ಮದುವೆಯಾಗಿ ಇಲ್ಲಿಂದ ನನ್ನ ಭಾವ ಚಾಯ ತಗೊಂಡು ಹೋಗ್ತಾರೆ, ಅವರೊಟ್ಟಿಗೆ ನಾವು ಸೇರಿ ಹೌದು.
ಹ್ಮ್ ಹ್ಮ್ ಹ್ಞೂ ನೀವು ಇರೋದೆಲ್ಲಿ?
ಈಗ ಇಲ್ಲಿ ಪುತ್ತೂರು ದರ್ಬೆಯಲ್ಲಿ.
ಹ್ಞೂ ದರ್ಬೆಯಲ್ಲಿ ಇರುವಂಥದ್ದಲ್ವಾ? ಓಕೆ, ಇವಾಗ ಒಂದು ದಿನದಲ್ಲಿ ಎಷ್ಟು ಚಾ ಕಾಫಿ ಮಾರಾಟ ಆಗುತ್ತೆ ಅದರ ಬಗ್ಗೆ ಹೇಳೋದಾದರೆ?
ಒಂದು ದಿನದಲ್ಲಿ ಒಂದು ಎಂಬತ್ತು ಎಂಬತ್ತು ಚಾಯ ತಿಂಡಿ, ಒಂದು ಐವತ್ತು ತಿಂಡಿ, ಎಂಬತ್ತು ಚಾಯ
ಹ್ಞೂ ಹ್ಞೂ ಇದು ಬೆಳಿಗ್ಗೆ ಸಂಜೆ ಒಟ್ಟು ಸೇರಿಸಿ ಅಲ್ಲ ಒಂದು?
ಒಟ್ಟು ಒಟ್ಟು ಸೇರಿಸಿ ಅಷ್ಟೇ.
ಹ್ಞೂ
ಎಲ್ಲ ಚಾಯದವರು ತುಂಬ ಜನ ಇದ್ದಾರೆ.
ಹ್ಞೂ ನಡ್ಕೊಂಡೇ ಹೋಗ್ತೀರಾ ಇಲ್ಲ ಗಾಡಿ ಏನಾದರೂ ಇದೆ ಅದರ?
ನಡ್ಕೊಂಡು ಹೋಗುದು, ಗಾಡಿ ಇಲ್ಲಿ ಪೇಂಟೆವರೆಗೆ ರಿಕ್ಷಾದಲ್ಲಿ, ಮತ್ತು ನಡ್ಕೊಂಡು.
ಹ್ಞೂ ಹ್ಞೂ ಮಳೆ ಬಂದರೆ ಎಲ್ಲ?
ಮಳೆ ಬಂದರೆ ರೈನ್ ಕೋಟ್ ಹಾಕಿ.
ಹ್ಞೂ ಹ್ಞೂ
ಹ್ಞೂ ಮತ್ತು ಯಾವ ಗುಡುಗು ಸಿಡಿಲು ಮ ಬಿಸಿಲು ಯಾವುದಕ್ಕೆ ಹೆದರಿಕೆ ಇಲ್ಲ, ಹೋಗುದೇ.
ಹ್ಞೂ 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 ಹ್ಞೂ
ಹ್ಞೂ ಯಾವ ಹೆದರಿಕೆ ಇಲ್ಲ. ಮಿಂಚು ಬಂದರು, ಸಿಡಿಲು ಬಂದರು, ಗುಡುಗು ಬಂದರು, ಬಿಸಿಲು ಯಾವುದಕ್ಕೂ ಹೆದರಿಕೆ ಇಲ್ಲ, ಹೋಗುದೇ.
ಹ್ಞೂ ಹ್ಞೂ ಓಕೆ, ಇವಾಗ ಒಂದೊಂದು ಶಾಪ್ಗೆ ಹೋದಾಗ ಕೆಲವರು ಒಂದೊಂದು ದಿನ ತಗೊಳ್ತಾರೆ, ಒಂದು ದಿನ ತಗೊಳ್ಳೋದಿಲ್ಲ, ಈ ಥರ ಎಲ್ಲ ತುಂಬ ಕಡೆ ಆಗುತ್ತೆ.
ಹ್ಞೂ ಮಾಡ್ತಾರೆ ತುಂಬ ಜನ ಬೇಡ ಅಂತ ಹೇಳ್ತಾರೆ, ಈಗ ಊಟ ಮಾಡಿದೆ ಅಷ್ಟೇ, ಬೇಡ ನಾಳೆ ಕೊಳ್ಳು ಹೇಳ್ತಾರೆ.
ಹ್ಞೂ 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 ಓಕೆ, ದಿನಚರಿ ಹೇಗಿರುತ್ತೆ ಅಂತ? ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ದಿನಚರಿ?
ಹತ್ತು ಗಂಟೆಯಿಂದ ಹತ್ತು ಗಂಟೆಯಿಂದ ಒಂದು ಗಂಟೆಯವರೆಗೆ, ಮತ್ತು ಮೂರು ಗಂಟೆಯಿಂದ ಮೂರು ಗಂಟೆಯಿಂದ ಆರು ಗಂಟೆಯವರೆಗೆ.
ಹ್ಞೂ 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 ಓಕೆ, ಇವಾಗ ಬಿಸ್ಕಟ್ ರೊಟ್ಟಿ ಎಲ್ಲ ಇದೆ ಅಲ್ವಾ, ನೀವೇ ತಯಾರು ಮಾಡೋದಾ ಇಲ್ಲ?
ನಾವೇ ತಯಾರು ಮಾಡೋದು, ನಾನೇ ಚಟ್ಟಂಬಡೆ, ಬಿಸ್ಕುಟ್ ರೊಟ್ಟಿ ಎಲ್ಲ ನಾವೇ ತಯಾರು ಮಾಡೋದು.
ಹ್ಞೂ ಹ್ಞೂ ಎಷ್ಟು ಗಂಟೆಗೆ ಶುರು ಮಾಡ್ತೀರಾ ಮನೆಯಲ್ಲಿ ತಯಾರು ಮಾಡೋದಕ್ಕೆ?
ಐದು ಗಂಟೆಗೆ ಐದು ಗಂಟೆಯಿಂದ ಹತ್ತು ಗಂಟೆ ಆಗುವಾಗ ರೆಡಿ ಆಗ್ತದೆ.
ಹ್ಞೂ ಹ್ಞೂ ಯಾರು ಹೆಲ್ಪ್ ಮಾಡ್ತಾರೆ ನಿಮಗೆ?
ನನ್ನ ಮಿಸ್ಸಸ್
ಹ್ಞೂ ಹೆಲ್ಪ್ ಮಾಡ್ತಾರೆ. ಏನು ಹೆಸರು ಅವ್ರದ್ದು?
ಯಶೋಧ.
ಯಶೋಧ ಅವರು ಹೆಲ್ಪ್ ಮಾಡ್ತಾರೆ. ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದುವೆಯಾಗಿ ಹದಿನೈದು ವರ್ಷ ಕಳೆಯಿತು.
ಹ್ಞೂ ಓಕೆ, ಇವಾಗ ಅಂಗಡಿ ಅಂಗಡಿ ಹೋಗಿ ಮಾರಾಟ ಮಾಡ್ತೀರಲ್ಲ, ಯಾವತ್ತಾದರೂ ಒಂದು ಸ್ಟಾಲ್ ಹಾಕಬೇಕು ಆ ಥರ ಯೋಚನೆ ಏನಾದರೂ ಮಾಡಿದ್ರೆ?
ಯೋಚ ಯೋಚನೆ ಇದೆ, ಹಣ ಸ್ವಲ್ಪ ಕಮ್ಮಿಯಾಗಿದೆ, ಯೋಚನೆ ಇದೆ.
ಹ್ಞೂ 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 ಓಕೆ, ಇವಾಗ ತುಂಬ ಸ್ಟಾಲ್ಗಳಿಗೆ ಹೋಗ್ತೀರಲ್ಲ, ನಿಮಗೆ ತುಂಬ ಇಷ್ಟ ಆಗೋದು ಅಥವಾ ಇವರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನುವಂತಹ ಯಾವುದಾದ್ರೂ ಒಂದು ಶಾಪನ್ನು ಹೇಳೋದಾದರೆ?
R V R V Dharmasthala building R V ಇಲ್ಲಿ ಅವರು ಒಳ್ಳೆಯ ನನ್ನ ಇದಕ್ಕೆ ಪ್ರೋತ್ಸಾಹ ಕೊಡ್ತಾರೆ, ಒಳ್ಳೆ ಚಾಯ ಇದಕ್ಕೆ ಒಳ್ಳೆ ಹಣ ಸಹ ಕೊಟ್ಟು ನನಗೆ ಸಹಕರಿಸಿದ್ದಾರೆ ಅವರು.
ಹ್ಞೂ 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 ಹೇಗೆ ಟ್ರೀಟ್ ಮಾಡ್ತಾರೆ ಅವರು? ಹ್ಞೂ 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 ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಹೆಲ್ಪ್ ಮಾಡಿ
ಓಕೆ, ಫ್ಯಾಮಿಲಿ ಸಪೋರ್ಟ್ ಎಲ್ಲ ಯಾವ ರೀತಿಯಾಗಿದೆ?
ಫ್ಯಾಮಿಲಿ ಒಳ್ಳೆ ಇದೆ, ಸ್ವಲ್ಪ ಮಾಡ್ತಾರೆ.
ಹ್ಞೂ ಹ್ಞೂ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಹ್ಞೂ ಸಪೋರ್ಟ್ ಮಾಡಿ ಹ್ಞೂ ಮಾಡ್ತಾರೆ.
ಹ್ಞೂ ಮಾಡ್ತಾರೆ.
ಓಕೆ, ಹಾಗೆಯೇ ಇವಾಗ ತುಂಬ ಜನ ಇದ್ದಾರಲ್ವಾ, ತುಂಬ ಜನ ಇವಾಗ ಪುತ್ತೂರಿನಲ್ಲಿ ಚಾ ತಿಂಡಿ ಮಾರಾಟ ಮಾಡೋರು ತುಂಬ ಜನ ಇದ್ದಾರೆ, ಹೌದಲ್ವಾ? ಹಾಗೆಯೇ ನೀವು ಹೋಗುವಾಗ ನಿಮ್ಮನ್ನು ಇವಾಗ ತುಂಬ ಜನ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ಬೋದು, ಆದರೂ ಕೂಡ ಕೆಲವರು ಬೇಡ ಅಂತ ಹೇಳುವಂಥದ್ದು, ಆಗ ಏನಾದರೂ ಫೀಲ್ ಆಗುತ್ತಾ ಹೇಗೆ ಏನು?
ಇಲ್ಲ ಇಲ್ಲ, ನೀವು ಬನ್ನಿ, ನೀವು ಬನ್ನಿ, ನಿಮ್ಮ ನಿಮ್ಮ ಚಾಯ ಬೇಕು, ಅವರು ಬರಲಿ, ಅವರು ಬಂದರು ನಿಮ್ಮ ಚಾಯ ನೀವು ನಿಮ್ಮನ್ನು ಬಿಡುವುದಿಲ್ಲ, ನೀವು ಬೇಕು ಅಂತ ಹೇಳ್ತಾರೆ.
ಹ್ಞೂ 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 ಹಾಂ ಓಕೆ, ಬರಬೇಕು ಅಂತ ಹೇಳ್ತಾರೆ.
ಹೇಳ್ತಾರೆ ಬರಬೇಕಂತ.
ಹ್ಞೂ ಓಕೆ, ನಿಮ್ಮಲ್ಲಿ ಸ್ಪೆಷಲ್ ಏನು ಅಂತ?
ಸ್ಪೆಷಲ್ ಚಕ್ಕುಲಿ ಮತ್ತು ಚಟ್ಟಂಬಡೆ ಅದು ಎಲ್ಲ ಸ್ಪೆಷಲ್ ಅಂತಿಲ್ಲ.
ಹ್ಞೂ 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 ಚಕ್ಕುಲಿಗೆ ಒಳ್ಳೆ ಡಿಮ್ಯಾಂಡ್ ಇದೆ, ಕೇಳ್ತಾರೆ.
ಹ್ಞೂ ಇದು ಮಾಡಿದೆ ನಿಪ್ಪಟ್ಟು, ಚಕ್ಕುಲಿ.
ಹ್ಞೂ ಹ್ಞೂ ತುಂಬ ಜನ ಕೇಳ್ತಾರೆ, ಕೇಳಿ ತಿಂತೀರಾ. ಓಕೆ, ಮುಂದೆ ಏನಾದರೂ ಒಳ್ಳೆ ಸ್ಟಾಲ್ ಹಾಕುವಂಥದ್ದು, ಹೋಟೆಲ್ ಹಾಕುವಂಥದ್ದು ಏನಾದರೂ ಪ್ಲ್ಯಾನ್ ಇದೆಯಾ?
ಈ ಹಣದ ಇದು ಸ್ವಲ್ಪ ಕಮ್ಮಿ ಆಗಿದೆ, ಪ್ಲ್ಯಾನ್ ಇತ್ತು, ಹಣದ ಇದು ಸ್ವಲ್ಪ ಕಮ್ಮಿ.
ಹ್ಞೂ ಹ್ಞೂ ಓಕೆ, ಇವಾಗ ತುಂಬ ಕಷ್ಟ ಆಯಿತು ಅಂತ ಹೇಳಿದಾಗ ನಿಮ್ಮ ಜೀವನದಲ್ಲಿ ತುಂಬಾ ಹೆಲ್ಪ್ ಮಾಡಿದವರು ಅಂಥವ್ರನ್ನ ನೆನಪು ಮಾಡ್ಕೊಳ್ಳೋದಾದ್ರೆ?
ನನ್ನ ಭಾವ ಭಾವ ನನ್ನ ಮಿಸ್ಸಸ್ ಅಣ್ಣ, ಅವರೊಟ್ಟಿಗೆ ಇದ್ದೆ ಶಂಕರ ಪಾಟಾಳಿ.
ಹ್ಞೂ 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 ಹೆಸರು? ಹ್ಮ್
ಅವರು ನಮ್ಮ ನನ್ನೊಟ್ಟಿಗೆ, ನಾನು ಅವರೊಟ್ಟಿಗೆ ಇದ್ದದ್ದು ಹತ್ತು ವರ್ಷ ಅವರೊಟ್ಟಿಗೆ ಇದ್ದೆ.
ಹ್ಮ್ ಹ್ಮ್
ಮತ್ತು ಬಿಟ್ಟು ನಾನು ಸ್ವಂತ ಮಾಡಿದೆ. ಐದು ವರ್ಷ ಆಯ್ತು ಈಗ ಸ್ವಂತ ಮಾಡಿ.
ಹ್ಮ್ ಹ್ಮ್
ಫಸ್ಟಿಗೆ ಅವರು ಹೇಳಿದರು ನನ್ನೊಟ್ಟಿಗೆ ಸೇರು ನೀನು ಮತ್ತು ಮಾಡು ಅಂತ.
ಹ್ಮ್
ಹಾಗೆ ಬಿಟ್ಟೆ. ಮತ್ತೆ ಹತ್ತು ವರ್ಷ ಕಳೆದು ನಾನು ಅವರನ್ನು ಬಿಟ್ಟು ನಾನು ಸ್ವಂತ ಮಾಡಿದೆ.
ಹ್ಮ್ ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಅವ್ರು ನಿಮಗೆ?
ಅವರು ತಿಂಡಿಯೆಲ್ಲ ಎಲ್ಲ ಮಾಡಿ ಕೊಡ್ತಾರೆ, ಕೊಟ್ಕೊಂಡಿದ್ದರು ನನಗೆ.
ಹ್ಮ್
ಮತ್ತು ನಾನು ಸ್ವಲ್ಪ ಕಲಿತುಕೊಂಡು ನಾನು ತಿಂಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ತಿಂಡಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹಾಂ ಹಾಗೆ.
ಓಕೆ, ರಾತ್ರಿ ಎಷ್ಟು ಗಂಟೆ ಆಗುತ್ತೆ ಅಂದರೆ ಸಂಜೆ ಇಲ್ಲೆಲ್ಲ ಕೊಟ್ಟು ಮನೆಗೆ ಹೋಗುವಾಗ ಎಷ್ಟು?
ಆರು ಏಳು ಗಂಟೆ ಆಗ್ತದೆ ಮನೆಗೆ ತಲುಪುವಾಗ.
ಹ್ಮ್ ಆರು. ಹಾಂ, ಮತ್ತೆ ಮನೆಯಲ್ಲೇ?
ಮನೆ ಮನೆಯಲ್ಲಿ
ಹಾಂ, ಓಕೆ. ಇವಾಗ ನಿಮ್ಮನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರಲ್ವ ನೀವು ಹೋದಾಗ ಎಲ್ಲ ಅಂಗಡಿಯವರು, ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಎಂತ ಇಲ್ಲ, ಯಾರು ಕೇಳಿದರೆ ಕೊಡುವುದು. ಚಾಯ ಬೇಕಿದ್ದರೆ ಚಾಯ ಕೊಡುವುದು, ಕಾಫಿ ಅದಕ್ಕೆ ಕಾಫಿ ಬೇಡ ನನಗೆ ಚಾಯ ಕೊಡು, ಚಾಯ ತೆಗೆದು ಅದನ್ನು ಚೇಂಜ್ ಮಾಡಿ ಕೊಡುವ.
ಹ್ಮ್ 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 ಓಕೆ, ಇವಾಗ ತುಂಬ ಅಂಗಡಿಗಳಿಗೆ ನೀವು ಹೋಗ್ತಾ ಇರ್ಬೋದು, ಆಫೀಸ್ಗಳಿಗೆ ಹೋಗ್ತಾ ಇರ್ಬೋದು, ಕೆಲವೊಂದು ಆಫೀಸ್ಗಳಿಗೆ ಹೋಗಲ್ಲ ಅಂತ ಇರ್ಬೋದು, ಅಂಥವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಅಂತ?
ನಾನು ನಮ್ಮ ನಂಬರನ್ನು ಕೊಟ್ಟು, ನಾನು ನಾನು ಸಹಾಯ ಬೇಕಿದ್ದರೆ ನಿಮಗೆ ನಂಬರು ಕೊಡ್ತೇನೆ, ನಂಬರ್ ಕರೀರಿ ಬರ್ತೇನೆ.
ಹ್ಮ್ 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 ಓಕೆ, ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಹ್ಮ್ ಹ್ಮ್
ಒಳ್ಳೆಯ ಒಳ್ಳೆಯ ಸಂತೋಷ ಆಗಿದೆ.
ಹ್ಮ್
ಹೀಗೆ ಸಪೋರ್ಟ್ ಮಾಡಿಕೊಂಡು ಇರಲಿ ನಮಗೆ ಅಂತೇಳಿ ಒಳ್ಳೆಯ ಸಂತೋಷ ಆಗಿದೆ. ಹೀಗೆ.
ಓಕೆ ವೀಕ್ಷಕರೇ, ಜಯರಾಮ್ ಅವರ ಮಾತನ್ನ ಕೇಳಿದ್ರಲ್ಲ, ತುಂಬಾನೇ ಶ್ರಮಜೀವಿ ಇವರು. ಬೆಳಿಗ್ಗೆ ಕೂಡ ತುಂಬಾನೇ ಶಾಪ್ಗಳಿಗೆ ಹೋಗ್ತಾರೆ, ತುಂಬಾನೇ ಕಚೇರಿಗಳಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ಅವರಿಗೆ ಪ್ರೀತಿಯಿಂದ ಚಾ, ತಿಂಡಿ, ಕಾಫಿ ಇವೆಲ್ಲವನ್ನ ಕೂಡ ಸರ್ವ್ ಮಾಡ್ತಾರೆ. ಆ, ಸಂಜೆ ಕೂಡ ಹಾಗೇನೆ, ಯಾವುದೇ ಬಿಸಿಲಿರಲಿ ಮಳೆ ಇರಲಿ ಯಾವುದನ್ನು ಕೂಡ ಲೆಕ್ಕಿಸೋದಿಲ್ಲ. ತುಂಬಾನೇ ಫ್ರೆಂಡ್ಲಿ ಆಗಿ ಒಂದು ಆಫೀಸ್ಗೆ ಹೋಗಿ ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ಟೀ, ತಿಂಡಿ, ಕಾಫಿಯನ್ನ ಸರ್ವ್ ಮಾಡ್ತಾರೆ. ತುಂಬಾನೇ ಶ್ರಮಜೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೇನೆ ಅವರು ಹೇಳಿದ್ರು, ನಾನು ನಿಮ್ಮ ಆ, ಒಂದು ಆಫೀಸ್ಗೆ ಕೂಡ ಬಂದು ನಿಮಗೆ ಕೂಡ ಟೀ, ತಿಂಡಿ, ಕಾಫಿಯನ್ನು ಸರ್ವ್ ಮಾಡಬೇಕು ಅಂತ ಹೇಳಿದ್ರೆ ನನ್ನ ನಂಬರಿಗೆ ಕಾಲ್ ಮಾಡ್ಬೋದು ಅಂತ. ನಾವು ಡಿಸ್ಪ್ಲೇ ಮಾಡ್ತೀವಿ ಅವರ ನಂಬರನ್ನು, ಖಂಡಿತವಾಗ್ಲೂ ನೀವು ಅವರಿಗೆ ಕರೆ ಮಾಡ್ಬೋದು. ಅವರು ಕೂಡ ನಿಮ್ಮ ಶಾಪ್ಗೆ ಬಂದು ನಿಮಗೆ ಟೀ ತಿಂಡಿಯನ್ನು ಸರ್ವ್ ಮಾಡ್ತಾರೆ. ಎಸ್, ಹಾಗಾಗಿ ಜಯರಾಮ ಅವರು ಇನ್ನೂ ಕೂಡ ಸಕ್ಸಸ್ ಆಗಲಿ, ಒಂದು ಹೋಟೆಲ್ ಹಾಕುವಂತಹ ಒಂದು ಪ್ಲ್ಯಾನ್ ಅವರಿಗೆ ಇರ್ಬೋದು, ಅದು ಕೂಡ ಸಕ್ಸಸ್ ಆಗಲಿ ಅಂತ ನಾವು ಆಶಿಸ್ತಾ, ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ Sumitra B, suddi news Puttur.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.